ಎಲ್ಲರಿಗೂ ನಮಸ್ಕಾರ. ಸಿರಿಧಾನ್ಯಗಳು ಸಿರಿಧಾನ್ಯಗಳು ಎಂದರೆ ಸಿರಿ ಅಂದರೆ ಸಂಪತ್ತು, ಧಾನ್ಯಗಳು ಅಂದರೆ ಧಾನ್ಯಗಳು ಅಂದರೆ ಕಾಳುಗಳು. ಹಾಗೆ ಸಿರಿಧಾನ್ಯಗಳು ಎಂದರೆ ಸಂಪತ್ತು ಭರಿತ ಕಾಳುಗಳು ಹಾಗೂ ಧಾನ್ಯಗಳಂತೂ ಅಂತ ಹೇಳಿ ಕರಿತೀವಿ ನಾವು. ಸಿರಿಧಾನ್ಯಗಳು ಅಂತ ಬಂದ ತಕ್ಷಣ ಸಿ ಯಾವ್ಯಾವುದು ಬರುತ್ತೆ ಸಿರಿಧಾನ್ಯಗಳು ಅಂದರೆ ಜೋಳ ಹಾಗೂ ನವಣೆ, ಸಾಮೆ, ಬರಗು, ಊದಲು, ಸಜ್ಜೆ, ಈ ಈ ರೀತಿಯಾಗಿ ಒಂಬತ್ತು ತರಹದ ಸಿರಿಧಾನ್ಯಗಳನ್ನು ನಾವು ಇವಾಗ ಕಾಣ್ತಾ ಇದ್ದೇವೆ. ಸಿರಿಧಾನ್ಯಗಳು ಮತ್ತು ನಮಗೆ ಯಾವ ರೀತಿಯಾಗಿ ಪೋಷಕಾಂಶಗಳನ್ನು ಹೊಂದಿದ್ದೇವೆ ಅಂತ ಹೇಳಕ್ಕೆ ಹೋದರೆ, ಸಿರಿಧಾನ್ಯಗಳಲ್ಲಿ ಶಕ್ತಿ, ಶರ್ಕರ ಪಿಷ್ಟ ಆಗಿರಬಹುದು, ಪ್ರೋಟೀನ್ ಮತ್ತು ಖನಿಜಗಳು ಮತ್ತು ವಿಟಮಿನ್ಸ್ ಇವೆಲ್ಲವೂ ಹೇರಳವಾಗಿ ಅಂದರೆ ಹೆಚ್ಚಾಗಿ ಕಂಡು ಕಂಡು ಬರ್ತವೆ. ಅದರಲ್ಲೇ ನಾವು ಜಾಸ್ತಿ ಕ್ಯಾಲ್ಶಿಯಂ ಮತ್ತು ಐರನ್ ಅನ್ನುವಂತಹ ಪೋಷಕಾಂಶಗಳನ್ನು ನಾವು ಹೆಚ್ಚಾಗಿ ಕಾಣಬಹುದು.
ಇತ್ತೀಚಿನ ಹಿಂದಿನ
ಹವಾಮಾನ ಬದಲಾವಣೆಯಿಂದ ಆಗಿರ್ಬೋದು, ಆರೋಗ್ಯ ಪದ್ಧತಿ ಏನು ಚೇಂಜ್ ಆಗ್ತಾ ಇರೋದ್ರಿಂದ ಆಗಿರ್ಬೋದು, ಮತ್ತು ಸಿರಿಧಾನ್ಯಕ್ಕೆ ನಾವು ತಿನ್ನೋದನ್ನು ರೂಢಿ ಮಾಡ್ಕೋಬೇಕು. ಹಾಗೆ ಸಿರಿಧಾನ್ಯದ ಪೋಷಕಾಂಶಗಳು ಮತ್ತು ಅದರ ನಮ್ಮದು ಒಂದು ಹೆಲ್ತ್ ಬೆನಿಫಿಟ್ಸ್ನ ನಾವು ತಿಳ್ಕೊಂಡು ಸಿರಿಧಾನ್ಯಗಳನ್ನು ಪ್ರತಿನಿತ್ಯವಾಗಿ ಬೆಳೆಸಬೇಕು ಮತ್ತು ನಾವು ಅದನ್ನು ಪ್ರತಿನಿತ್ಯ ಬಳಸಬೇಕು ಅಂತ ನಾನು ರೈತ ಬಾಂಧವರಲ್ಲಿ ಕೇಳ್ಕೊತೀವಿ.
ಯಾಕೆ ನಾವು
ಸಿರಿಧಾನ್ಯಗಳನ್ನ ಬೆಳಿಬೇಕು. ರೈ ಸಿರಿಧಾನ್ಯಗಳನ್ನು ಬೆಳೆಯೋದಕ್ಕೆ ನಮಗೆ ಏನು ಹೆಚ್ಚಾಗಿ ಯಾವುದೇ ಒಂದು ಕೆಮಿಕಲ್ಸ್ ಆಗಿರ್ಬೋದು, ಕೀಟನಾಶಕಗಳ ಯಾವುದೇ ಒಂದು ನಮಗೆ ಬೇಕು ಅಂತ ಹೇಳ ಹೇಳಂಗಿಲ್ಲ. ಯಾಕಂದರೆ ಇದು ಪರಿಸರ ಸ್ನೇಹಿ. ಈಗ ನಾವು ಸಿರಿಧಾನ್ಯಗಳನ್ನು ಬೆಳೆದ್ರೆ ಯಾವುದೇ ರೀತಿಯಾದ ಕೀಟಗಳು ಏನು ಅಟ್ಯಾಕ್ ಆಗ ಆಗ ಆಗದೆ ಇರೋ ಥರ ಅದು ರೆಸಿಸ್ಟೆನ್ಸ್ ಇರುತ್ತೆ. ಅದೇ ರೀತಿ ಇದನ್ನು ಇವು ಏನು ಸಿರಿಧಾನ್ಯಗಳನ್ನು ನಾವು ಬರ ಬರಗಾಲದಲ್ಲಿ ಮಳೆಯೂ ಸಹ ಸುಮಾರಾಗಿ ಬೇಕಾಗಿಲ್ಲ. ಇದನ್ನು ಮಳೆ ಆಶ್ರಿತ ಬೆಳೆ ಅಂತಲೂ ಸಹ ನಾವು ಕರಿತೀವಿ. ಇದನ್ನು ಏನು ಸಿರಿಧಾನ್ಯಗಳನ್ನು ನಾವು ಬರಗಾಲದಲ್ಲಿ ಆಗಿರ್ಬೋದು, ಬರಡು ಭೂಮಿಯಲ್ಲಿ ಆಗಿರ್ಬೋದು ಮತ್ತು ಯಾವುದೇ ಒಂದು ಬೆಳೆ ಬಂದಿಲ್ಲ ಅಂತ ಜಾಗದಲ್ಲೂ ಸಹ ನಾವು ಸಿರಿಧಾನ್ಯಗಳನ್ನು ಕಡಿಮೆ ನೀರಿನ ಅಂಶದಲ್ಲಿ ಇದ್ರೂ ಸಹ ನಾವು ಸಿರಿಧಾನ್ಯಗಳನ್ನು ಬೆಳಿಬೋದು. ಹಾಗೆ ಅದೇ ಅದೇ ರೀತಿ ಇಳುವರಿನೂ ಸಹ ನಮಗೆ ಚೆನ್ನಾಗಿ ಸಿಗುತ್ತೆ. ಮೊದಲು ಎಲ್ಲ ಸಿರಿಧಾನ್ಯಗಳು ಒಳ್ಳೆಯದು. ಶುಗರ್, ನಮ್ಮ ದೇಹದಲ್ಲಿರುವ ಶುಗರನ್ನು ಕಂಟ್ರೋಲ್ ಮಾಡೋದಕ್ಕೆ. ಎರಡನೇದಾಗಿ ನಮ್ಮ ತೂಕ ಜಾಸ್ತಿ ಆಗಿದೆ, ತೂಕ ಕಡಿಮೆ ಆಗ್ತಿಲ್ಲ ಅನ್ನುವರು ಸಹ ಸಿರಿಧಾನ್ಯಗಳ ಬಳಕೆ ಮಾಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಮಾಡೋದು ಒಳ್ಳೆಯದು. ಅದೇ ಥರ ಹೃದಯ ರೋಗ ಹೃದಯ ರೋಗ ಇರುವಂಥವ್ರು, ಕೊಲೆಸ್ಟ್ರಾಲ್ ಜಾಸ್ತಿ ಇರುವಂತಹವರು, ಮತ್ತು ಕ್ಯಾನ್ಸರ್ ಪೇಷಂಟ್ಗಳಾಗಿರ್ಬೋದು, ಮತ್ತು ತುಂಬ ವೀಕ್ನೆಸ್ ಇರುವಂಥವ್ರಿಗೆ ಈ ಸಿರಿಧಾನ್ಯಗಳು ಯಾವ ತುಂಬ ಹೆಲ್ಪ್ ಮಾಡುತ್ತೆ, ಬೂಸ್ಟ್ ಮಾಡುತ್ತೆ, ಇಮ್ಯೂನ್ ಸಿಸ್ಟಮ್ನ ಇಮ್ಯೂನ್ ಇಮ್ಯೂನ್ ಸಿಸ್ಟಮ್ ಜಾಸ್ತಿ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ರೀತಿಯಾಗಿ ಎಲ್ಲ ಹೆಲ್ತ್ ಬೆನಿಫಿಟ್ಸ್ ಇರುವಂಥದ್ದು ಸಿರಿಧಾನ್ಯಗಳು. ಮೌಲ್ಯವರ್ಧಿತ, ಈಗ ನಾವು ಮಾರುಕಟ್ಟೆಗೆ ಬಿಡುಗಡೆ ಮಾಡುವಂತಹ ಯಾವ ಯಾವ ಪದಾರ್ಥಗಳನ್ನು ನಾವು ಮಾಡ್ಕೋಬಹುದು. ಮೊದಲನೇದಾಗಿ ನವಣೆ. ನವಣೆಯಿಂದ ನಾವು ನವಣೆ ಚಕ್ಲಿ, ನವಣೆ ಮುರುಕು, ನವಣೆ ಲಡ್ಡು, ಹಾಗೆ ನವ ನವ ನವಣೆ dosa, ready to eat dosa mix, ನವಣೆ ಬೆವರೇಜಸ್ಸು, ನವ ನವಣೆಯಿಂದ ಮಾಡುವಂಥ ಪೌಷ್ಟಿಕ ಬೆವರೇಜಸ್ ಈ ಥರ ಈಗ ಹೀಗೆ ಈ ಥರ ಆಗಿ ನಾವು ಇದನ್ನು ಮೌಲ್ಯವರ್ಧಿನ ಮೌಲ್ಯವರ್ಧಿತ ಆಹಾರ ಪದಾರ್ಥಗಳನ್ನಾಗಿ ನಾವು ತಯಾರಿಸ್ಕೊಂಡು ನಾವು ಅದನ್ನು ಬಳಸಬಹುದಾಗುತ್ತೆ. ಈಗ ಯಾವ್ಯಾವುದು ಒಂದೊಂದೇ ನಾವು ಸಿರಿಧಾನ್ಯಗಳನ್ನು ಒಂದೊಂದನ್ನೇ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ರಾಗಿ. ರಾಗಿಯಿಂದ ಯಾವ್ಯಾವ ಥರದ್ದು ಮಾಡ್ಬೋದು? ರಾಗಿ ಹಿಟ್ಟು ಮಾಡ್ಬೋದು, ರಾಗಿ ಹುರಿ ಹಿಟ್ಟು ಮಾಡ್ಬೋದು, ರೋ ರಾಗಿ ದೋಸೆ ಮಿಕ್ಸು ಮತ್ತು ರಾಗಿ ಇಡ್ಲಿ ಮಿಕ್ಸು. ಅದೇ ರೀತಿಯಾಗಿ ರಾಗಿ ಶಾವಿಗೆ, ರಾಗಿ ಅವಲಕ್ಕಿ, ರಾಗಿ ಬೈಟ್ಸ್ ಮಾಡು ಮಾಡುವಂಥದ್ದು. ಹಾಗೆ ಇನ್ ಮತ್ತು ಮತ್ತೋರ್ವ ಸಿರಿಧಾನ್ಯಗಳನ್ನು ಹೇಳ್ತಾ ಹೋದರೆ ಮೊದಲನೇದು ಜೋಳದ ಹೇಳಿ ಜೋಳದ ಹೇಳ್ತಾ ಇದ್ದೀನಿ. ಜೋಳದ ಮೌಲ್ಯವರ್ಧಿತ ಪದಾರ್ಥಗಳು ಯಾವ್ಯಾವುದು ಅಂದರೆ ಜೋಳದ ವಡೆ, ಜೋಳದ ಸಮೋಸನೂ ಸಹ ಮಾಡ್ಕೋಬೋದು, ಜೋಳದ ಇಡ್ಲಿ, ಜೋಳದ ಉಂಡಿ, ಜೋಳದ ಕೇಕ್, ಜೋಳದ ಕುಕ್ಕೀಸ್ ಈ ರೀತಿಯಾಗಿ. ಹಾಗೆ ನವಣೆಗೆ ಬಂದರೆ ನವಣೆಯಿಂದ ಉಪ್ಪಿಟ್ಟು ಮಾಡ್ಬೋದು, ನವಣೆ ಕೋಡ್ಬಳೆ ಮಾಡ್ಬೋದು, ನವಣೆ ಚಕ್ಕಲಿ ಮಾಡ್ಬೋದು, ನವಣೆ ಇಡ್ಲಿ, ನವಣಕ್ಕಿ ಹುರಕ್ಕಿ ಹೋಳಿಗೆ, ನವಣೆ ದೋಸೆ, ಹಾಗೆ ನವಣೆ ಮುರುಕು. ಮತ್ತು ಸಾಮೆಯಿಂದ ನೋಡೋಕ್ಕೋದ್ರೆ ಸಾಮೆ ನಿಪ್ಪಟ್ಟು, ಸಾವಕ್ಕಿ ಪಾಯಸ, ಸಾವೆ ಉಪ್ಪಿಟ್ಟು, ಸಾವೆ ಚಕ್ಕಲಿ, ಸಾವೆ ಹಪ್ಪಳ, ಸಾವೆ ಇಡ್ಲಿ, ಸಾವಕ್ಕಿ ರೈಸು ಈ ರೀತಿಯಾಗಿ ಮಾಡ್ಕೋಬಹುದಂಥದ್ದು. ಮತ್ತು ಹಾರಕದ ನೋಡೋಕ್ಕೋದ್ರೆ ಹಾರಕದಿಂದ ಕುಕ್ಕೀಸು, ಹಾರಕದ ಪಡ್ಡು, ಹಾರಕದ ದೋಸೆ, ಹಾರಕದ ಪಾಯಸ, ಹಾರಕದ ಚಿತ್ರಾನ್ನ, ಹಾರಕ ಪಲಾವ್ ಈ ರೀತಿಯಾಗಿ ನಾವು ಮೌಲ್ಯವರ್ಧಿತ ಪದಾರ್ಥಗಳನ್ನು ಮಾಡ್ಕೋಬೋದು. ಹಾಗೆ ಊದಲಿನಿಂದ ಊದಲಿನ ಪೇಡ, ಊದಲಿನ ಚಕ್ಲಿ, ಊದಲಿನ ಉಪ್ಪಿಟ್ಟು, ಊದಲಿನ ಬಿಸ್ಕೆಟು, ಊದಲಿನ ಪಿಜ್ಜಾ ಸಹ ನಾವು ಕಾಣ್ತಾ ಇದ್ದೀವಿ ಮಾರುಕಟ್ಟೆಯಲ್ಲಿ, ಹಾಗೂ ಸಹ ಅದನ್ನು ಸಹ ಮಾಡ್ಕೋಬೋದು. ಹಾಗೆ ಬರಗುವಿಂದನೂ ಸಹ ಬರಗುವಿನ ಚಕ್ಕಲಿ, ನಿಪ್ಪಟ್ಟು, ಶ್ರೀ ಮತ್ತು ದೋಸೆ, ಇಡ್ಲಿ, ಲಡ್ಡು ಈ ತರಹದ ಪದಾರ್ಥಗಳನ್ನು ನಾವು ಕಾಣ್ತೀವಿ ಮತ್ತು ಮಾಡ್ಕೋಬಹುದು ಮಾಡಿಕೊಳ್ಳಬಹುದು. ಸೊ ಈ ರೀತಿಯಾಗಿ ನಾವು ಮೌಲ್ಯವರ್ಧಿತ ಸಿರಿಧಾನ್ಯದಿಂದ ಮಾಡುವಂತಹ ಮೌಲ್ಯವರ್ಧಿತ ಪದಾರ್ಥಗಳನ್ನು ನಾವು ಮಾಡ್ಬೋದು ಮತ್ತು ಮಾರುಕಟ್ಟೆಗೂ ಸಹ ನಾವು ಅದನ್ನು ಬಿಡುಗಡೆ ಮಾಡ್ಬೋದು. ಹಾಗೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ನಾವು ಅದರ ಬಗ್ಗೆ, ಸಿರಿಧಾನ್ಯಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ, ಅದರ ಮಹತ್ವವನ್ನು ತಿಳಿಸುವ ಕಾರ್ಯಕ್ರಮ ಮತ್ತು ಅದರ ಒಂದು ಟ್ರೈನಿಂಗ್ ಕೊಡ್ತೀವಿ, ತರಬೇತಿ ಕಾರ್ಯಕ್ರಮ. ತರಬೇತಿ ಕಾರ್ಯಕ್ರಮದಲ್ಲಿ ಏನೇನಿರುತ್ತೆ ಅಂದರೆ ಎರಡರಿಂದ ಮೂರು ದಿನದ ಕಾರ್ಯಕ್ರಮ ಒಂದು ಇದ್ದು ಅದರಲ್ಲಿ ನಾವು ಯಾವ ರೀತಿಯಾಗಿ ಸಿರಿಧಾನ್ಯದಿಂದ ಮಾಡುವಂಥ ಪದಾರ್ಥಗಳನ್ನು ಹೇಳ್ಕೊಡ್ತೀವಿ ಮತ್ತು ಅದರ ಅದರದ್ದು ಬೆಲೆ ಎಷ್ಟಾಗುತ್ತೆ, ಅದನ್ನು ಮಾರುಕಟ್ಟೆಗೆ ಯಾವ ರೀತಿಯಾಗಿ ಕೊಡಬಹುದು ಮತ್ತು ಯಾವ ಒಂದು ವರ್ಗಕ್ಕೆ ನಾವು ಅದನ್ನು ಮಾರ್ಕೆಟ್ ಲಿಂಕೇಜ್ ಅಂತ ಏನು ಹೇಳ್ತೀವಲ್ಲ ಆ ಥರನೂ ಸಹ ಮಾಡಿಕೊಡ್ತೀವಿ. ಎರಡು ಮಾತನ್ನು ಮುಗಿಸ್ತೀವಿ.